ನಾವು ಪ್ರಕೃತಿಯನ್ನ ಪ್ರೀತಿಸಬೇಕು, ನಮ್ಮ ಭೂಮಿ ತಾಯಿಯನ್ನ ಪ್ರೀತಿಸಬೇಕು. ಅದನ್ನ ಪ್ರತಿಯೊಬ್ಬರು ಕೂಡ ನಮ್ಮ ಕರ್ತವ್ಯ ಅಂತೇಳಿ ಭಾವಿಸ್ಕೋಬೇಕಾಗ್ತದೆ. ನಮಗೆಲ್ಲ ಜೀವನ ಕೊಟ್ಟಿರ್ತಕ್ಕಂಥದ್ದು ಪ್ರಕೃತಿ ಮತ್ತು ಭೂಮಿ. ಈ ಭೂಮಿಯನ್ನ, ಪ್ರಕೃತಿಯನ್ನ ಉಪಯೋಗಿಸ್ಕೊಂಡು ನಾವು ಬದುಕ್ತಾ ಇದ್ದೀವಿ. ಮತ್ತೆ ಅದು ಆರೋಗ್ಯಕರವಾಗಿರ್ಬೇಕಲ್ಲ. ಭೂಮಿ ಆರೋಗ್ಯಕರವಾಗಿರ್ಬೇಕು, ಪ್ರಕೃತಿ ಆರೋಗ್ಯಕರವಾಗಿರ್ಬೇಕು, ನಮ್ಮ ಕಾಡು ಆರೋಗ್ಯಕರವಾಗಿರಬೇಕು, ನೀರು ಆರೋಗ್ಯಕರವಾಗಿರಬೇಕು, ಪರಿಸರ ಆರೋಗ್ಯಕರವಾಗಿರಬೇಕು. ಅವಿದ್ದಾಗ ಮಾತ್ರ ನಮ್ಮ ಬದುಕು ಹಸನಾಗ್ಲಿಕ್ಕೆ ಸಾಧ್ಯ ಆಗ್ತದೆ, ನಮ್ಮ ಬದುಕು ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವೆಲ್ಲರೂ ಕೂಡ ಬದುಕು ಬಯಸ್ತೀವಿ. ಇಡೀ ಬದುಕು ಹಸನಾಗಬೇಕಾದ್ರೆ ಪ್ರಕೃತಿಯನ್ನ ಬಹಳ ಚೆನ್ನಾಗಿ ಇಟ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಪ್ರಕೃತಿಯಿಂದ ನಾವೆಲ್ಲ ಪ ಏನೆಲ್ಲ ಪಡ್ಕೋತೀವಿ, ಭೂಮಿಯಿಂದ ಏನೆಲ್ಲ ಪಡ್ಕೋತೀವಿ ಅಂತ ಭೂಮಿ ತಾಯಿಗೆ, ಪ್ರಕೃತಿಗೆ ನಾವು ಏನಾದರೂ ಹಿಂತಿರುಗಿ ಕೊಡಬೇಕಲ್ಲ. ಆ ಕರ್ತವ್ಯವನ್ನ ಪ್ರತಿಯೊಬ್ಬರು ಕೂಡ ಮಾಡಲೇಬೇಕಾಗ್ತದೆ. ಇವತ್ತು ಪ್ರಕೃತಿಯ ವಿಕೋಪಕ್ಕೆ ಒಳಗಾಗ್ತಾ ಇದ್ದೀವಿ. ಮತ್ತೆ ಇವತ್ತು ಪ್ರಕೃತಿನಲ್ಲಿ ಅನೇಕ ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಹಿಂದೆ ನಮ್ಮ ಪೂರ್ವಿಕರು ಯಾವಾಗಲೂ ಕೂಡ ಪ್ರಕೃತಿ ಬಗ್ಗೆ, ಪರಿಸರದ ಬಗ್ಗೆ ಬಹಳ ಎಚ್ಚರಿಕೆ ವಹಿಸ್ತಾ ಇದ್ರು. ನೀವು ನೋಡಿ, ನಿಮ್ಮ ಹಳ್ಳಿನಲ್ಲೆಲ್ಲ ನಾವು ನೋಡ್ತೀವಿ, ಒಂದು ಮರ ಬಿದ್ದೋದ್ರೆ ಇನ್ನೊಂದು ಗಿಡ ನೆಡ್ತಿದ್ರು. ಒಂದು ಮರ ಕಡಿದ್ರೆ ಒಂದು ಗಿಡ ಅಲ್ಲ, ಎರಡು ಗಿಡ ಅಲ್ಲ, ಜಾಸ್ತಿ ಗಿಡಗಳು ನೆಡೋರು. ಈಗ ಮರ ಕಡಿತೀವಿ ಹೊರತು ಗಿಡ ನೆಡಲ್ಲ ನಾವು. That is the difference between ನಮ್ಮ ಪೂರ್ವಿಕರಿಗೂ ನಮಗೂ ಇರ್ತಕ್ಕಂಥ ವ್ಯತ್ಯಾಸ. ಕಾಡು ಬೆಳೆಸ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಅಲ್ಲ, ಬರೀ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದು ಅಷ್ಟೇ ಅಲ್ಲ.
ಕಾಡು ಚೆನ್ನಾಗಿದ್ರೆ ಒಳ್ಳೆ ಮಳೆ ಬರ್ತದೆ, ಮಳೆ ಬಂದರೆ ಬೆಳೆ ಆಗ್ತದೆ, ಜೀವನ ಸುಲಭ ಆಗ್ತದೆ. ಇದು ಒಂದಕ್ಕೊಂದಕ್ಕೆ ಸಂಬಂಧ ಇರ್ತಕ್ಕಂಥದ್ದು. ಪ್ರಕೃತಿ ಮತ್ತು ಮನುಷ್ಯನ ಬದುಕು ಇದೆಯಲ್ಲ, ಒಂದಕ್ಕೊಂದಕ್ಕೆ ಸಂಬಂಧ ಇರ್ತಕ್ಕಂಥದ್ದು. ಒಂದು ಬಿಟ್ಟು ಇನ್ನೊಂದು ಇರಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾವು ಪ್ರಕೃತಿ ಪ್ರಕೃತಿ ಜೊತೆಯಲ್ಲೇ ಬದುಕಬೇಕಲ್ಲ. ಪ್ರಕೃತಿನಲ್ಲಿ ಆಗ್ತಕ್ಕಂಥ ಅನಾಹುತಗಳಿದಾವಲ್ಲ, ಅದು ತಪ್ಪಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಈಗ ನಾವು ಪ್ಲಾಸ್ಟಿಕ್ ಬಳಸ್ತೀವಿ. ನಾನು ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾನು ಎರಡ್ ಸಾವಿರದ ಹದಿನಾರರಲ್ಲಿ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ದೆ. ಆದರೆ ಪ್ಲಾಸ್ಟಿಕ್ ಅನ್ನ ಯದ್ವಾತದ್ವಾ ಉಪಯೋಗಿಸೋದು, ಅದನ್ನ ಸರಿಯಾದ ರೀತಿಯಲ್ಲಿ ಚೊಕ್ಕಟವಾಗಿ ಇಲ್ಲದೆ ಇರ್ತಕ್ಕಂಥದ್ದು ಬಹಳ ಪ್ರಕೃತಿಗೆ ಅನಾಹುತ ಆಗ್ತದೆ, ಪರಿಸರಕ್ಕೆ ಅನಾಹುತ ಆಗ್ತದೆ. ಈಗ ಮಳೆ ಕೊಯ್ಲು ಮಾಡಬೇಕು ಅಂತ, ಮಳೆ ನೀರನ್ನು ಕೊಯ್ಲು ಮಾಡಬೇಕು ಅಂತ ಎಷ್ಟು ಜನ ಅದನ್ನು ಮಾಡ್ತಾರೆ ಅಂತಕ್ಕಂಥದ್ದನ್ನ ನಾವೇ ಅವಲೋಕನ ಮಾಡ್ಕೋಬೇಕಾಗ್ತದೆ, ಆತ್ಮಾವಲೋಕನ ಮಾಡ್ಕೋಬೇಕಾಗ್ತದೆ. ನೀರು ಬಳಸೋದಿದೆಯಲ್ಲ ಬಹಳ ಮುಖ್ಯ. ಅತಿಯಾಗಿ ಯಾವುದನ್ನು ಉಪಯೋಗಿಸಬಾರದು, ಅತಿಯಾಗಿ ಯಾವುದನ್ನು ಬಳಸಬಾರದು, ದುಂದು ವೆಚ್ಚ ಮಾಡಬಾರದು ಅಂತ ಭಾಷಣ ಮಾಡ್ತಾ ಇರ್ತೀವಿ. ಅದು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀವ ಇಲ್ಲವೋ ಅಂತಕ್ಕಂಥದ್ದು ಬಹಳ ಮುಖ್ಯ. ಈಗ ವಿರೋಧ ಪಕ್ಷದವರು ಪ್ರಚಾರ ಮಾಡ್ತಾ ಇದ್ದಾರೆ. ನಾವೇನು ಹೇಳಿದ್ದೀವಿ, ವಿದ್ಯುತ್ತನ್ನ ಯಾರು ಎಷ್ಟು ಬಳಸ್ತಾ ಇದ್ದಾರೆ, ಅದನ್ನ ಒಂದು ವರ್ಷದಲ್ಲಿ ಎಷ್ಟು ಬಳಸಿದ್ದಾರೆ, ಅದರ ಸರಾಸರಿ ಎಷ್ಟು ಬರ್ತದೆ, ಅದ್ರ ಮೇಲೆ ಹತ್ತು ಪರ್ಸೆಂಟ್ ಬಳಸ್ ಅದಕ್ಕೆ ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲ, ಇನ್ನೂರು ಯೂನಿಟ್ ಅವ್ರಿಗೆ ಫ್ರೀ ಅಂತ ಹೇಳ್ಬಿಟ್ಟಿದ್ರು, ನೀವು ಇನ್ನೂರು ಯೂನಿಟ್ ಬಳಸ್ಕೊಂಡ್ರಿ ಅತ್ತಿಗೆ ದುರುಪಯೋಗ ಮಾಡೋದಕ್ಕೆ ಒತ್ತು ಕೊಡ್ತೀರಾ ನೀವು? ದುಡ್ಡು ವೆಚ್ಚ ಮಾಡೋಕೆ ಒತ್ತು ಕೊಡ್ತೀರಾ? ನೀವು ಬಳಸದೆ ಎಪ್ಪತ್ತು ಯೂನಿಟ್, ಎಂಬತ್ತು ಯೂನಿಟ್, ನೂರು ಯೂನಿಟ್, ಸರಾಸರಿ ಹನ್ನೆರಡು ವರ್ಷ ಹನ್ನೆರಡು ತಿಂಗಳುಗಳಲ್ಲಿ ಎಷ್ಟು ಬಳಸಿದ್ದೀರಿ, ಅಷ್ಟು ಬಳಸಿಯಪ್ಪ, ಅದ್ರ ಮೇಲೆ ಹತ್ತು ಪರ್ಸೆಂಟ್ ಬಳಸಿ, ಅದಕ್ಕೆ ನಾವು ಚಾರ್ಜ್ ಮಾಡ್ತೀವಿ, ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ನೀವು ದುಡ್ಡು ಕೊಡಬೇಕಾಗ್ತದೆ ಅಂತ ಹೇಳಿದ್ರೆ, ಇಲ್ಲ ಇಲ್ಲ, ಅವರು ಇನ್ನೂರು ಯೂನಿಟ್ ಹೇಳಿದ್ರು, ಇನ್ನೂರು ಯೂನಿಟ್ ಬಳಸ್ಕೊಳ್ಳಿ, ಇನ್ನೂರು ಯೂನಿಟ್ಗೂ ನೀವು ಬಿಲ್ ಕೊಡಕ್ ಹೋಗ್ಬೇಡಿ ಇನ್ನೂರು ಯೂನಿಟ್ ಅವರಿಗೆ ಅಂತ ತಪ್ಪು ದಾರಿಗೆ ಎಳೀತಾ ಇಲ್ಲ. ಇದು ಸರಿನಾ?